We are ಚಾನಲ್ನಿಂದ ನಾನು LalithaRamachar. ಚಟ್ನಿಗಳೆಲ್ಲ ಅನೇಕ ಥರ ಮಾಡ್ತಾರೆ. ಆ ಚಟ್ನಿ ಇವತ್ತು ನಾನೊಂಥರ ಚಟ್ನಿ ಮಾಡಿದ್ದೇನೆ. ಕಡಲೆಕಾಯಿ ಬೀಜ, ಸ್ವಲ್ಪ ಹುರ್ಗಡ್ಲೆ ಎಲ್ಲ ಹಾಕಿ ಒಂದು ಚಟ್ನಿ ಮಾಡಿದ್ದೀನಿ. ದಿನ ದೋಸೆ, ಇಡ್ಲಿ, ಚಪಾತಿ ಮಾಡ್ಕೊಳ್ತಾನೆ ಇರ್ತೀವಿ. ಅದಕ್ಕೆ ಒಂದೊಂದು ಥರ ಒಂದೊಂದು ದಿವಸ ಚಟ್ನಿ ಮಾಡಿದ್ರೆ ಬೇರೆ ಬೇರೆ ರುಚಿನೂ ಸಿಗುತ್ತೆ, ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡೋ ಚಟ್ನಿಗೆ ಏನೇನು ಬೇಕು ನೋಡಿ. ಕಡಲೆಕಾಯಿ ಬೀಜ, ಸ್ವಲ್ಪ ಹುರ್ಗಡ್ಲೆ, ಕಾಯಿ ತುರಿ, ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು ಮತ್ತು ರುಚಿಗೆ ಉಪ್ಪು. ಈಗ ನಾವು ಹೇಗೆ ಮಾಡೋದು ಅದನ್ನು ನೋಡ್ಕೊಳ್ಳೋಣ. ಕಡಲೆಕಾಯಿ ಬೀಜ ಅಂದರೆ ಹುರ್ಗಡ್ಲೆ, ಕಡಲೆಕಾಯಿ ಬೀಜ ನೆಲಗಡಲೆ, ಅದನ್ನು ಮೊದಲು ಹುರ್ಕೊಳ್ಬೇಕು ಚೆನ್ನಾಗಿ. ಹಸಿ ವಾಸನೆ ಹೋಗೋ ಹಾಗೆ ಚೆನ್ನಾಗಿ ಹುರ್ಕೊಳ್ಬೋದು. ಬೇಕಾದ್ರೆ ಸಿಪ್ಪೆ ತೆಗಿಬೋದು, ಇಲ್ಲಾಂದರೆ ಹಾಗೇನೂ ಇಟ್ಕೊಳ್ಬೋದು. ನಾನು ಹಾಗೆ ಇಟ್ಟಿದ್ದೀನಿ. ಅದೇ ಬಾಣಲೆಯಲ್ಲಿ ನಾವೆಷ್ಟು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀವೋ ಅದನ್ನು ಹಾಕಿ ಬಾಡಿಸ್ಬೇಕು. ಹಸಿಮೆಣಸಿನ್ಕಾಯಿ ತೊಳೆದು ಅದನ್ನು ಅದರ ಜೊತೆನೆ ನಾವು ತೊಳೆದಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಾಡಿಸ್ಬಿಡೋಣ ಚೆನ್ನಾಗಿ. ಅದು ಹಸಿ ವಾಸನೆ ಇರೋಲ್ಲ. ಹಸಿದು ಮಾಡೋದು ಅದು ಬೇರೆ ಚಟ್ನಿ ಇದೆ, ಇದಕ್ಕೆ ಮಾತ್ರ ನಾನು ಹುರಿದಿದ್ದೀನಿ. ಈಗ ಇದಕ್ಕೆ ನಾನು ಕಾಯಿ ತುರಿ ಸ್ವಲ್ಪ ಒಂದು ನಾಲ್ಕೈದು ಒಂದು ಅರ್ಧ ಬಟ್ಲಿನಷ್ಟು ಕಾಯಿ ತುರಿ ಸೇರಿಸ್ತೀನಿ. ಕಾಯಿ ತುರಿ ಆ ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪಿನ ಜೊತೆನೆ ಅದನ್ನು ಸೇರಿಸಿದೆ. ಈಗ ನೋಡಿ, ಅದು ಬೆಚ್ಚಗಾಗಲಿ, ಬಿಸಿ ಬರಲಿ. ಹುರಿದ್ರೆ ಒಂಥರ ಸಿಹಿ ಅಂಶ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಕಡಲೆಕಾಯಿ ಬೀಜ, ಅದನ್ನು ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕುವಾಗ ಸೇರಿಸ್ಬೋದು, ಅಥವಾ ಇದ್ರೊಳಗಾದರೂ ಎಲ್ಲ ಒಟ್ಟು ಮಾಡಿಬಿಡೋದಿಲ್ಲಿ. ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಕಡಲೆಕಾಯಿ ಬೀಜ, ಕೊಬ್ಬರಿ ಇಷ್ಟನ್ನು ಸೇರಿಸಿ ಈಗ ಎಷ್ಟು ರುಚಿಗೆ ಉಪ್ಪು ಹಾಕ್ಕೊಂಡು ಅದಕ್ಕೆ ಹುಣಸೆ ಹಣ್ಣು ಸ್ವಲ್ಪ ಹಾಕೋಣ. ಹುಣಸೆ ಹಣ್ಣು ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಹುಳಿ ಅಂಶ ಬೇಕು ಅನ್ಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಹುಳಿ ಬೇಕಾದರೂ ಹಾಕ್ಕೊಳ್ಬೋದು. ಕೆಲವರು ನಿಂಬೆಹಣ್ಣು ಹಾಕ್ಕೊಳ್ತಾರೆ, ನಾನು ಹಾಕಿಲ್ಲ. ಇದಕ್ಕೆ ಮತ್ತೆ ಸ್ವಲ್ಪ ಒಂದೆರಡು ಚಮಚ ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲದೇ ಇರಲ್ಲ. ಹುರುಗಡ್ಲೆ ಹಾಕೊಂಡಿದ್ದೀನಿ ನಾನು. ಒಟ್ಟು ಎಲ್ಲ ಒಟ್ಟು ಮಾಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ತರ್ತರಿಯಾಗಿ ರುಬ್ಕೊಳ್ಳಿ, ತುಂಬ ನುಣ್ಣಗೆ ಬೇಡ. ಈಗ ಬಾಣಲೆಗೆ ಎಣ್ಣೆ ಅಥವಾ ತುಪ್ಪ ಏನು ಬೇಕೋ ಅದು ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಇಂಗಿನ ಒಗ್ಗರಣೆ ಕೊಟ್ಟು ಆ ಚಟ್ನಿಗೆ ಹಾಕಿದ್ರೆ ಚಟ್ನಿ ದೋಸೆಗೆ, ಇಡ್ಲಿಗೆ ಯಾವುದಕ್ಕೆ ಬೇಕಾದರೂ ನೀವು ಸರ್ವ್ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಈ ತುಂಬ ನುಣುಪಾಗೋದು ಬೇಡ, ಹಾಗಿರಲಿ ಚಟ್ನಿ, ಅದರದ್ದೇ ಬೇರೆ ರುಚಿ. ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ನಮಸ್ಕಾರ.